ನಮಸ್ತೆ ಎಲ್ರಿಗೂ. ಮಹಾಗಣಾಧಿಪತಿ ನಮಃ. ಓಂ ನಮಃ ಶಿವಾಯ. ಮಲೆ ಮಹದೇಶ್ವರಾಯ ನಮಃ. ಮನೆದೇವ ವೀರಭದ್ರಸ್ವಾಮಿನೇ ನಮಃ. ನೋಡಿ, ಈಗಿನ ಕಾಲಘಟ್ಟದಲ್ಲಿ ತಂದೆ ತಾಯಿಗಳಿಗೆ ಮಕ್ಕಳ ವಿದ್ಯಾಭ್ಯಾಸದೇ ಹೆಚ್ಚು ಚಿಂತೆ. ಮಕ್ಕಳನ್ನ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಬೇಕು, ಒಳ್ಳೆಯ ಕೆಲಸದಲ್ಲಿರಬೇಕು, ಸೇರಿಸಬೇಕು, ಚೆನ್ನಾಗಿ ಅವ್ರ ಜೀವನ ರೂಪಗೊಳ್ಬೇಕಂತ ಎಲ್ರಿಗೂ, ಎಲ್ಲ ತಂದೆ ತಾಯಿಗಳು ಆಸೆ ಇರ್ತದೆ. ಆದರೆ ಕೆಲವು ಮಕ್ಕಳು ಸಹವಾಸ ದೋಷದಿಂದ ಅಥವಾ ನೆನಪಿನ ಶಕ್ತಿ ಕಡಿಮೆಯಿಂದ ಅಥವಾ ಓದೋಕ್ಕೆ ಆಸಕ್ತಿ ಇಲ್ಲದೆ ಕೆಲವು ವಿದ್ಯಾಭ್ಯಾಸಗಳನ್ನ ಕೆಲವು ಕಾರಣಾಂತರಗಳಿಂದ ವಿದ್ಯಾಭ್ಯಾಸನ ಕುಂಠಿತ ಮಾಡ್ಕೊತಾರೆ. ನೋಡಿ, ಇದಕ್ಕೆಲ್ಲ ಕಾರಣ ಆ ನವಗ್ರಹಗಳೇ ಕಾರಣ. ಅವರ ಜಾತಕದಲ್ಲಿ ನವಗ್ರಹಗಳು ಪೀಡಿತರಾದರೆ ಆವಾವ ಗುಣಗಳು ಆ ಹುಡುಗರಲ್ಲಿ ಬರ್ತವೆ. ನೋಡಿ, ನೀವು ಸಿಂಪಲಾಗಿ ತಿಳ್ಕೊಳ್ಳಿ, ನಿಮ್ಮ ಮಕ್ಕಳಲ್ಲಿ ಈ ಗುಣಗಳಿದೆಯಾ, ಈ ಕ್ಯಾರೆಕ್ಟರ್ ಇದೆಯಾ ಓದೋ ಸಮಯದಲ್ಲಿ? ಅದಕ್ಕೆ ಸರಳವಾದ ಪರಿಹಾರಗಳನ್ನ ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ, ನಿಮಗೆ ಅನುಕೂಲ ಆಗ್ತದೆ, ಮಕ್ಕಳ ವಿದ್ಯಾಭ್ಯಾಸ ಮುಂದುವರಿತದೆ. ನೋಡಿ, ಸಹವಾಸ ದೋಷದಿಂದ, ಅದೇ ಫ್ರೆಂಡ್ಸ್ ಸರ್ಕಲ್ ಇದರಿಂದ ನಿಮ್ಮ ಮಕ್ಕಳು ಫ್ರೆಂಡ್ಸಿಂದ ಸಹವಾಸ ದೋಷದಿಂದ ಕೆಡ್ತಾ ಇದ್ದಾರೆ, ವಿದ್ಯಾಭ್ಯಾಸ ಹಾಳು ಮಾಡ್ಕೊತಾ ಇದ್ದಾರೆ, ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಕಾರಕ ಜಾತಕದಲ್ಲಿ ಕುಜ ಪೀಡಿತನಾಗಿರ್ತಾನೆ, ಕುಜದೋಷ ಇರ್ತದೆ. ಅದಕ್ಕೇನು ಮಾಡಬೇಕು ನೀವು ಅಂದರೆ, ಸಿಂಪಲ್ಲಾಗಿ ಕುಜದೋಷ ಪರಿಹಾರ ಮಾಡ್ಕೊಳ್ಳಿ. ಮತ್ತು ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ತೊಗರಿ ದಾನ ಕೊಟ್ಟು ಕುಜನ ಅಷ್ಟೋತ್ತರ ಪಠಿಸಿ ಈ ದೋಷ ಪರಿಹಾರ ಆಗ್ತದೆ. ಸಹವಾಸ ದೋಷ ಬಿಟ್ಟು ಸ್ಕೂಲ್ಗೆ ಹೋಗೋದಕ್ಕೆ ಅವರಿಗೆ ಬುದ್ಧಿ ಜ್ಞಾನ ಬರ್ತದೆ. ಹಾಗೆ ಮಕ್ಕಳಲ್ಲಿ ನೆನಪಿನ ಶಕ್ತಿ ಕಡಿಮೆ ಇದೆಯಾ, ಓದೋದೆಲ್ಲ ನೆನಪಿಗೆ ಬರ್ತಾ ಇಲ್ವಾ, ಎಷ್ಟೇ ಓದಿದ್ರೂ ಜ್ಞಾನ ಸಿಗ್ತಾ ಇಲ್ವಾ, ಹಾಗಾದರೆ ಅವರ ಜಾತಕದಲ್ಲಿ ಬುಧ ಮತ್ತು ಕುಜ ಬಲಹೀನರಾಗಿರ್ತಾರೆ. ಈ ರೀತಿ ಕ್ಯಾರೆಕ್ಟ್ರು ಗುಣಗಳು ಕಂಡು ಬಂದರೆ ತಕ್ಷಣ ಬುಧನಿಗೆ ಮತ್ತು ಕುಜನಿಗೆ ಪರಿಹಾರಗಳು ಮಾಡ್ಕೊಳ್ಳಿ, ಈ ಸಮಸ್ಯೆಯಿಂದ ಮುಕ್ತಿ ಸಿಗ್ತದೆ. ಹಾಗೆ ನಿಮ್ಮ ಮಕ್ಕಳು ಗಣಿತಶಾಸ್ತ್ರದಲ್ಲಿ ಭೌತಶಾಸ್ತ್ರದಲ್ಲಿ ಬಲಹೀನರಾಗಿದ್ದಾರೆ, ಗಣಿತಶಾಸ್ತ್ರದಲ್ಲಿ ಭೌತಶಾಸ್ತ್ರದಲ್ಲಿ ಬಲಹೀನರಾಗಿದ್ದರೆ, ಗಣಿತ ಅವ್ರ ತಲೆಗೆ ಹೋಗ್ತಾ ಇಲ್ಲ ಅಂದರೆ ಆಗ ಜಾತಕದಲ್ಲಿ ಕುಜ ಪೀಡಿತನಾಗಿರ್ತಾನೆ ಅಥವಾ ಕುಜದೋಷ ಇರ್ತದೆ. ಈ ಕುಜನ ಪ್ರಭಾವದಿಂದ ಈ ರೀತಿ ಸಂಭವಿಸ್ತದೆ. ಆಗ ಕುಜನಿಗೆ ನೀವು ಪರಿಹಾರ ಶಾಂತಿ ಕರ್ಮಗಳು ಮಾಡೋದ್ರಿಂದ ಈ ಸಮಸ್ಯೆಯಿಂದ ಪರಿಹಾರ ಸಿಗ್ತದೆ. ಎಲೆಕ್ಟ್ರಿಕಲ್ <clears throat> ವಿದ್ಯುತ್ ಸಂಬಂಧಪಟ್ಟಂಥ ವಿದ್ಯೆಗೆ ತೊಂದರೆ ಆಗ್ತಾ ಇದೆಯೇ? ಎಲೆಕ್ಟ್ರಿಕಲ್ ಓದ್ತಿರ್ತಾರಲ್ವ, ಆ ಮಕ್ಕಳಿಗೆ ಎಷ್ಟೇ ಓದಿದ್ರೂ ಫಲ ಸಿಗ್ತಾ ಇಲ್ಲ, ಜ್ಞಾಪಕಕ್ಕೆ ಬರ್ತಾ ಇಲ್ಲ ಅಂತ ದೋಷಗಳೇನ ಕಂಡು ಬಂದರೆ ನೀವು ತಕ್ಷಣಕ್ಕೆ ಕುಜನಿಗೆ ಪರಿಹಾರ ಮಾಡಿ.
ಸುಬ್ರಹ್ಮಣ್ಯ ಆರಾಧನೆ, ಪ್ರತಿ ಮಂಗಳವಾರ ಕುಜ ಅಷ್ಟೋತ್ತರ ಪಠಿಸಿ ತೊಗರಿ ದಾನ ಕೊಡಿ, ಈ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಇನ್ನು ಮುಂದಿನ ಭಾಗದಲ್ಲಿ ಇನ್ನು ಕೆಲವು ಗ್ರಹಗಳದ ವಿಚಾರಗಳನ್ನ ಹೇಳ್ತೀನಿ. ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಎಲ್ರಿಗೂ ಶೇರ್ ಮಾಡಿ, ಒಳ್ಳೆಯ ವಿಷಯ ಎಲ್ರಿಗೂ ತಲುಪಬೇಕು. ಸಿಂಪಲ್ ಪರಿಹಾರ, ಅದ್ಭುತವಾದಂಥ ಫಲ ಸಿಗ್ತದೆ. ಈ ಕ್ಯಾರೆಕ್ಟರ್ಗಳು ನಿಮ್ಮ ಮಕ್ಕಳಲ್ಲಿ ಕಂಡು ಬಂದರೆ ಈ ಸರಳ ಪರಿಹಾರಗಳನ್ನ ಮಾಡಿಕೊಳ್ಳಿ, ಅಷ್ಟೇ ಸಾಕು, ಅವರು ಒಳ್ಳೆ ವಿದ್ಯಾವಂತರಾಗ್ತಾರೆ. ನಮಸ್ತೆ ಎಲ್ಲರಿಗೂ, ಒಳ್ಳೆಯದಾಗಲಿ.